ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕುರುಬ ಸಮುದಾಯದ ಬಗ್ಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವಹೇಳನಕಾರಿಯಾಗಿ ನಿಂದಿಸಿರುವ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಿ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿ ಬಸರಾಳು ಗ್ರಾಮದಲ್ಲಿ ಮಂಡ್ಯ ಜಿಲ್ಲಾ ಕುರುಬರ ಸಂಘ, ಮಂಡ್ಯ ಜಿಲ್ಲಾ ಹಿಂದುಳಿದ ವರ್ಗಗಳ ಜಾಗೃತ ವೇದಿಕೆ ಸ್ಥಳೀಯರು ನೀಡಿದ್ದ ಕರೆಗೆ ಅಭೂತಪೂರ್ವ ಬೆಂಬಲ ವ್ಯಕ್ತವಾಯಿತು. ಬಸರಾಳು ಗ್ರಾಮದಲ್ಲಿ ಬಂದ್ಗೆ ವರ್ತಕರು ಅಂಗಡಿ ಮುಂಗಟ್ಟು ಮುಚ್ಚಿ ಸ್ವಯಂ ಪ್ರೇರಿತವಾಗಿ ಬೆಂಬಲ ವ್ಯಕ್ತಪಡಿಸಿ ಬಂದ್ಗೆ ಸಹಕರಿಸಿದರು. ಬಸರಾಳು ಬಂದ್ ಹಾಗೂ ಪ್ರತಿಭಟನೆಯಿಂದಾಗಿ ನಾಗಮಂಗಲ ಮಂಡ್ಯ ಹೆದ್ದಾರಿ ಸಂಚಾರ ಬಂದಾಗಿ ಸಂಚಾರ ಅಸ್ತವ್ಯಸ್ತಗೊಂಡಿತು. ನೂರಾರು ಮಂದಿ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕುರುಬ ಸಮುದಾಯದ ಜನರು ಬಂದ್ನಲ್ಲಿ ಭಾಗವಹಿಸಿದರು. ಬಸರಾಳು ಕನಕ ಭವನದಿಂದ ಪ್ರಮುಖ ವೃತ್ತದವರೆಗೆ ಬೃಹತ್ ಪ್ರತಿಭಟನಾ ಮೂಲಕ ಜೋಡಿ ಟಗರುಗಳ ಜೊತೆ ಮೆರವಣಿಗೆ ನಡೆಸಿದರು.
ಬಂಧುಗಳು, ಇವತ್ತು ಈ ನ್ಯಾಯ ಅವಿವೇಕಿ ಎಲ್ಲೋ ಒಂದು ಬೇರೆ ಅಂತ ಜಾಗದಲ್ಲಿ ಕೂತ್ಕೊಂಡು ಎಷ್ಟೋ ಎಲ್ಲ ಅರ್ಜಿಗಳನ್ನು ಉಂಟು ಮಾಡಿದರು. ಇಬ್ಬರು ಸಹ ಕೊಟ್ಟರೆ ಬರ್ತಾರೆ ಅರ್ಜಿ.
ಆಗಿದೆ ಆಗಿದೆ ಬಿಡ. ಏ ಅಣ್ಣ, ಏನು ದಿನ ನನ್ನ ಬಸವರ ಗ್ರಾಮದಲ್ಲಿ ಇವತ್ತು ಮೊನ್ನೆ ನಾಲ್ಕು ದಿವಸದಲ್ಲಿ ನಡೆದಂತ ಒಂದು ಅಹಿತಕರ ಘಟನೆಯ ಬಗ್ಗೆ ಎಲ್ಲರೂ ಕೂಡ ಪ್ರತಿಭಟನೆಯನ್ನು ಮಾಡಿ ಇವತ್ತು.
ಕಾಂಗ್ರೆಸ್ ಮುಖಂಡ ಕೋಡಿಕೊಪ್ಪಲು ನಾಗೇಶ್ ನೇತೃತ್ವದಲ್ಲಿ ಬಂದ್ ನಡೆಸಲಾಯಿತು. ನಂತರ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕುರುಬ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ನಿಂದಿಸಿರುವ ಬಸರಾಳು ಗ್ರಾಮದ ಹೇಮಾವತಿ ಬಡಾವಣೆಯ ಶಾನುಭೋಗನಹಳ್ಳಿ ಕುಮಾರ್ ಮತ್ತು ಬೆನ್ನಹಟ್ಟಿಯ ಮಹೇಶ್ ಅವರನ್ನು ಬಂಧಿಸಿ ಅವರ ವಿರುದ್ಧ ಗೂಂಡಾ ಕಾಯ್ದೆ ಮಾಡಿ ಕಾನೂನಿನಲ್ಲಿ ಅತಿ ಹೆಚ್ಚು ಶಿಕ್ಷೆ ನೀಡಬೇಕು. ಬೇರೆ ಯಾರೂ ಸಹ ಯಾವ ಜಾತಿಯವರ ಬಗ್ಗೆ ಏನೂ ಮಾತನಾಡಬಾರದು, ಬೇರೆಯವರಿಗೆ ಪಾಠ ಆಗುವ ರೀತಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಹೇಳಿದರು.
ಯಾವುದೋ ಒಬ್ಬ ಕಿಡಿಗೇಡಿಗಳಿಬ್ಬರು ನಮ್ಮ ಜಾತಿಯ ಬಗ್ಗೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ರು ಮತ್ತು ಸಿದ್ದರಾಮಯ್ಯನ ಬಗ್ಗೆ, ಡಿ ಕೆ ಸಾಹೇಬ್ರ ಬಗ್ಗೆ ಭಾಳ ಕೆಟ್ಟದಾಗೆ ಮಾತಾಡಿದರು. ಅದಕ್ಕೋಸ್ಕರ ನಾವು ಈ ಬಂದನ್ನ ಮಾಡ್ತಾ ಇದೀವಿ ಸರ್. ನಾಳೆ ದಿನ ಬೇರೆ ಯಾವ ಜಾತಿಯವರು ಕೂಡ ದಯವಿಟ್ಟು ಈ ರೀತಿ ನಡ್ಕೋಬಾರ್ದು, ಆ ಜಾತಿಯವ್ರಿಗೆ ನೋವಾಗಬಾರ್ದು ಅಂತ ಹೇಳಿ ನಾವು ಈ ಬಂದನ್ನ ಮಾಡಿದ್ದೀವಿ ಸರ್. ಸರ್, ಈಗ ಆಲ್ರೆಡಿ ನಿನ್ನೆ ಸಾಯಂಕಾಲನೇ ಅವ್ರಿಗೆ ಬಂಧನ ಮಾಡಿದ್ದಾರೆ. ಮೋಸ್ಟ್ಲಿ ಇವತ್ತಿಗೆ ಜೈ ಜೈಲಿಗೆ ಬಿಡ್ಬೋದು. ಅವ್ರಿಗೆ ಗುಂಡಾಕಾಯಿ ಹಾಕಿ ಕಾನೂನಲ್ಲಿ ಅತಿ ಹೆಚ್ಚು ಶಿಕ್ಷೆ ಕೊಟ್ಟು ಸರ್ ಅವ್ರನ್ನ. ಬೇರೆಯವ್ರಿಗೆಲ್ಲ ಒಂದು ಪಾಠ ಆಗ್ಬೇಕು ಸರ್. ಇದು ಯಾರಲ್ಲಿ ಅವ್ರ ತಾಯಿನ ಅವ್ರು ಪ್ರೀತಿ ಮಾಡಲಿ ಸರ್, ತಪ್ಪೇನಿಲ್ಲ. ನಮ್ಮ ತಾಯಿನ ಬೈದ್ಬಿಟ್ರೆ ನಮಗೂ ಬೇಜಾರಾಗಲ್ವ ಸರ್?
ಹಂಗಾಗಿ ದಯವಿಟ್ಟು ಬೇರೆ ಯಾವ ಜಾತಿಯವ್ರನ್ನೂ ಯಾರೂ ಕೂಡ ಬೈಬಾರ್ದು. ಯಾಕೆಂದರೆ ಈಗ ಇವ್ರು ಬೈದವ್ರೆ, ಏಯ್ ಅವ್ನು ಬೈದವನ ಅಂದ್ಬಿಟ್ಟು ಬೇರೆ ಬೈ ಬೈತಾರೆ, ಏಯ್ ಅವ್ನಿಗೇನು ಮಾಡ್ತಾರೆ ಅಂತ. ಅದು ಕಂಟಿನ್ಯೂ ಆಗಬಾರ್ದು ಅಂತ ಇದು ಒಂದು ಪ್ರತಿಭಟನೆ ಸರ್. ಶಾಂತಿಕರ ನಾವು ಇಲ್ಲಿ ಒಕ್ಕಲಿಗರು ನಾವೆಲ್ಲ ಭಾಳ ಪ್ರೀತಿಯಿಂದ ಇದ್ದೀವಿ, ಅಣ್ಣ ತಮ್ಮದಿರ್ ಥರ ಇದ್ದೀವಿ, ಭಾಳ ಅಷ್ಟು ವಿಶ್ವಾಸವಾಗಿದ್ದೀವಿ ನಾವು. ಅದ್ರ ಬಗ್ಗೆ ಎರಡು ಸಂದೇಶ ಸರ್, ಯಾವ ಜಾತಿ ವಿರುದ್ಧ ಹೋರಾಟ ಅಲ್ಲ, ನಾವು ಆ ಇಬ್ಬರು ಕಿಡಿಗೇಡಿಗಳಿಂದ ಹೋರಾಟ ಮಾಡಿದ್ದೀವಿ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್, ಕಾರ್ಯಾಧ್ಯಕ್ಷ ಎಂಎಸ್ ಚಿದಂಬರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಅಪ್ಪಾಜಿ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕಂಬದಹಳ್ಳಿ ಪುಟ್ಟಸ್ವಾಮಿ, ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷ ಸುರೇಶ್, ಮಾಜಿ ಅಧ್ಯಕ್ಷ ಕೆಎಚ್ ನಾಗರಾಜು, ಮುಡಾ ನಿರ್ದೇಶಕ ಎನ್ ದೊಡ್ಡಯ್ಯ, ಸಾತನೂರು ಕೃಷ್ಣ, ರಾಜೇಶ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಪ್ರಸನ್ನ, ಸಿಎಂ ದ್ಯಾವಪ್ಪ, ಬಸರಾಳು ಶಂಕರೇಗೌಡ, ರಾಜು, ಸಾವಿತ್ರಮ್ಮ, ಮಹೇಶ್, ಶೈಲೇಂದ್ರ ಸೇರಿದಂತೆ ಹಲವರು ಭಾಗವಹಿಸಿದರು.
ನಾಗಮಂಗಲ ತಾಲೂಕಿನ ಹೊನ್ನಾವರ ಗ್ರಾಮ ಎರಡು ಬ್ಲಾಕ್ಗಳನ್ನು ಹೊಂದಿದ್ದು ಸುಮಾರು ಸಾವಿರ ಮನೆಗಳು ಈ ಗ್ರಾಮದಲ್ಲಿ ಮೂರು ಸಾವಿರ ಜನಸಂಖ್ಯೆ ಹೊಂದಿರುತ್ತದೆ. ದೊಡ್ಡದಾದ ಈ ಗ್ರಾಮಕ್ಕೆ ಹತ್ತಾರು ವರ್ಷದಿಂದ ಮೂಲಭೂತ ಸೌಕರ್ಯಗಳಾದ ರಸ್ತೆ, ಚರಂಡಿ, ಬೀದಿ ದೀಪ ಎಂಬ ಮೂಲಭೂತ ಸೌಕರ್ಯಗಳು ಮರೀಚಿಕೆಯಾಗಿದೆ. ಇನ್ನು ಭ್ರಷ್ಟಾಚಾರ ಮಿತಿಮೀರಿದಂತೆ ಕಾಮಗಾರಿಗಳಲ್ಲಿ ಅವ್ಯವಹಾರ, ಕೊಟ್ಟಿಗೆ ಬಿಲ್ ಈ ಸತ್ತಿನಿಂದ ವಂಚನೆ ಸಂಬಂಧಿಸಿದಂತೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಪಂಚಾಯಿತಿಯಿಂದ ಗ್ರಾಮ ನಿರ್ಲಕ್ಷ್ಯಕ್ಕೆ ಒಳಗಾಡಿ ಅವ್ಯವಸ್ಥೆಯ ತಾಣವಾಗಿದೆ. ಈ ಸಂಬಂಧ ಗ್ರಾಮದ ನೂರಾರು ಮಹಿಳೆಯರು ಮತ್ತು ಪುರುಷರು ಗ್ರಾಮದಲ್ಲಿ ಮೆರವಣಿಗೆ ಮಾಡಿ ಪಂಚಾಯಿತಿಯ ಭ್ರಷ್ಟಾಚಾರಕ್ಕೆ ಧಿಕ್ಕಾರ ಕೂಗಿ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟನೆ ನಡೆಸಿದರು.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಧಿಕ್ಕಾರ, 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 ಧಿಕ್ಕಾರ.
ಇದೇ ಸಂದರ್ಭದಲ್ಲಿ ಗ್ರಾಮದ ಮಹಿಳೆಯರು ಮತ್ತು ಪುರುಷ ಹೋರಾಟಗಾರರು ಪಂಚಾಯಿತಿ ಅವ್ಯವಹಾರಗಳನ್ನು ಬಿಡಿಬಿಡಿಯಾಗಿ ಬಿಚ್ಚಿಟ್ಟು ಸೂಕ್ತ ಕ್ರಮ ಜರುಗಿಸುವಂತೆ ಆಗ್ರಹಿಸಿದರು.
ಲೈಟ್ ಇಲ್ಲ, ಬೀದಿ ದೀಪ ಹೋಗೋದು ಹಾಕಿ ಅಂದ್ರೆ ಬಲ್ಪ್ ಇಲ್ಲ ಅಂದ್ರೆ ಹೋಗಿ ಬಲ್ಪ್ ಅಂದ್ರೆ ಹಾಕ್ಬೇಕು ಹೋಲಿ. ಹದಿನೈದು ದಿವಸನೇ ಬರಲ್ಲ ಬೀದಿ ದೀಪ ಲೈಟ್. ನಮ್ಮನೆ ಪಕ್ಕ ಇರೋಂಥವು ಕಂಬದಲ್ಲಿ.
ಸಿಗ್ತಾ ಇಲ್ಲ, ಒಂದ್ ಮೂಟೆ ಗೊಬ್ಬರ ಇಲ್ಲ. ಆಲೆ ಎರಡು ವರ್ಷ ಆಯ್ತು ಗೊಬ್ಬರ ತಂದು, ಒಂದ್ ಮೂಟೆ ಗೊಬ್ಬರ ಸಿಗ್ತಾ ಇಲ್ಲ ನಮ್ಗೆ. ಎಣ್ಣೆಂಗ್ಸು ಎಲ್ಲಿಂದ ಹೋಗ್ತಾರಕ್ಕಾಯ್ತದೆ? ನಮ್ಮೂರಲ್ಲಿ ಸೊಸೈಟಿ ಇಟ್ಕೊಂಡು ನಮ್ಗೆ ಗೊಬ್ಬರ ಸಿಗ್ತಾ ಇಲ್ಲ ಅಂದ್ರೆ ಏನಿದು?
ಏಕ ಚರಂಡಿ ಐತೆ, ಮಧ್ಯದಲ್ಲಿ ನೀರು ನಿಂತೈತೆ.
ಇದು ಏನಾರ ಇದು ಹುಳ ಸೊಳ್ಳೆ ಡೆಂಗು ಜ್ವರ ಆಗ್ಬಿಡ್ತದೆ.
ಒಂದು ರೋಡ್ ಓಡಾಡಕ್ಕೆ ಜಾಗ ಇಲ್ಲ, ಒಂದ್ ಓಡಾಡಕ್ಕೆ ಒಬ್ರು ಹೋಗಕ್ಕಾಗಲ್ಲ. ರೋಡ್ ತುಂಬಾ ಬರೀ ಗುಂಡಿ, ಅದು ಎಲ್ಲ ಬರೀ ಗಂಜಲ ಮನೆ ಮುಂದೆ ನಿಂತೈತೆ. ಮನೇಲಿ ಯೂಸ್ ಮಾಡಿರ್ತಕ್ಕಂಥ ನೀರೆಲ್ಲ ರೋಡ್ ಮೇಲೆ ನಿಂತೈತೆ. ಪ್ರತಿ ದಿನ ಪ್ರತಿ ಮನೇಲೂ ಒಬ್ಬ ಪೇಷಂಟ್ ಇದ್ದೇ ಇರ್ತಾರೆ. ಯಾಕೆ? ಬರೀ ಸೊಳ್ಳೆ ಕಚ್ಚೋದು, ಇನ್ ರೋಗ ಬೀಳೋದು. ಮೊನ್ನೆ ಒಬ್ಬ ಕಾಲ್ ಮುರ್ಕೊಂಡವ್ನು.
ಅಕೌಂಟ್ಗೆ ದುಡ್ಡು ಬಂದಿದೆ ನಲ್ವತ್ತು ಸಾವಿರದ ಆರ್ನೂರು. ಮತ್ತೆ ಅವರು ಈ ತಿಂಗಳು ಕೊಡ್ತೀನಿ ಅಂತಂದ್ರು, ಈ ತಿಂಗಳು ಮತ್ತೆ ದುಡ್ಡು ಕೊಟ್ಟಿಲ್ಲ.
ಎಂಟು ತಿಂಗಳಿಂದ ದುಡ್ಡು ಕೊಟ್ಟಿಲ್ಲ ಅವ್ರಿಗೆ.
ದುಡ್ಡು ಕೊಟ್ಟಿಲ್ಲ, ಈ ತಿಂಗಳು ಕೊಡ್ತೀನಿ ಅಂತಂದ್ರು ಕೊಟ್ಟಿಲ್ಲ. ಬೇರೆ ಅಕೌಂಟ್ಗೆ ಹೆಂಗ್
ಮೂರುವರೆ ವರ್ಷ ಆಗಕ್ ಗೊತ್ತು. ಹಾ, ಬಂದಾಗೆಲ್ಲ ಹೇಳ್ತಾರೆ, ಒಂದು ರೆಸ್ಪಾನ್ಸ್ ಮಾಡಲ್ಲ. ಇಲ್ಲಿ ಬಂದು ನಾವು ಸುಮ್ಮನೆ ಹುಚ್ಚ ಹೆಂಗ್ ಬಂದು ಪಂಚಾಯತ್ ಒಳಗೆ ಹೋಗೋದು.
ಹೊನ್ನಾವರ ಗ್ರಾಮ ಪಂಚಾಯಿತಿಯ ಪರಿಸ್ಥಿತಿಯನ್ನು ಅವಲೋಕಿಸಿದಾಗ ಉತ್ತಮವಾದ ಒಂದು ರಸ್ತೆ, ಚರಂಡಿ ಹಾಗೂ ಬೀದಿ ದೀಪ ಎಂಬುದೇ ಇಲ್ಲಿ ಮರೀಚಿಕೆ. ಇನ್ನು ಗ್ರಾಮದ ವೃದ್ಧರು ಮತ್ತು ಮಹಿಳೆಯರು, ಮಕ್ಕಳು ಈ ಅವ್ಯವಸ್ಥೆಯಿಂದ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗಿ ಆಸ್ಪತ್ರೆ ಸೇರುತ್ತಿದ್ದೇವೆ ಎಂದು ಗ್ರಾಮಸ್ಥರು ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಹರಿಹಾಯ್ದು ಪ್ರತಿಭಟನೆ ನಡೆಸಿದರು. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿ ಅವೈಜ್ಞಾನಿಕವಾಗಿದ್ದು, ಪರಿಶಿಷ್ಟ ಜಾತಿ ಮೀಸಲಾತಿ ವರ್ಗೀಕರಣ ಶಿಫಾರಸುಗಳಲ್ಲಿನ ನ್ಯೂನತೆಗಳನ್ನು ಸರಿಪಡಿಸಿ ಸರ್ಕಾರ ಶೀಘ್ರವಾಗಿ ಒಳ ಮೀಸಲಾತಿ ನೀತಿ ಜಾರಿಗೊಳಿಸಲು ಮುಂದಾಗಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ವೆಂಕಟಗಿರಿಯಯ್ಯ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಳ ಮೀಸಲಾತಿ ಬರಲು ವೈಜ್ಞಾನಿಕ ಮತ್ತು ನ್ಯಾಯಸಮ್ಮತ ವರದಿ ಪಡೆಯಲು ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲವಾಗಿದ್ದು, ಮುಂದಿನ ಚುನಾವಣೆ ಬರುವವರೆಗೂ ಕಾಲದೂಡುವ ಹುನ್ನಾರ ನಡೆಸುತ್ತಿದೆ ಎಂದು ಆರೋಪಿಸಿದರು. ಎಸ್ಎಂ ಕೃಷ್ಣರಿಂದ ನ್ಯಾಯಮೂರ್ತಿ ಹನುಮಂತಪ್ಪ ಆಯೋಗ, ಧರ್ಮಸಿಂಗ್ರಿಂದ ಎಜೆ ಸದಾಶಿವ ಆಯೋಗ, ಹೀಗೆ ಸರ್ಕಾರಗಳು ಮೂವತ್ತು ವರ್ಷಗಳಿಂದ ಸಮೀಕ್ಷೆಗೆ ಆಯೋಗ ರಚಿಸಿ ಅವರ ವರದಿಯನ್ನು ತಿರಸ್ಕರಿಸುವುದಕ್ಕೆ ಸೀಮಿತಗೊಂಡಿವೆ. ಅಂತೆಯೇ ಸಿದ್ದರಾಮಯ್ಯ ಸರ್ಕಾರ ಇದೀಗ ಆಯೋಗದ ಹಲವು ನ್ಯೂನತೆಗಳಿಂದ ಕೂಡಿದ ವರದಿ ಪಡೆದಿದ್ದು, ಮೀಸಲಾತಿ ಜಾರಿ ಮಾಡಿದರೂ ವಿರೋಧಿಸಿ ಕೋರ್ಟ್ ಮೆಟ್ಟಿಲೇರಿದರೆ ಮೀಸಲಾತಿ ತಿರಸ್ಕರಿಸುವಂತೆ ವರದಿ ಪಡೆಯಲಾಗಿದೆ ಎಂದು ಹೇಳಿದರು.
ಕರ್ನಾಟಕ ಸರ್ಕಾರದ ಮುಂದೆ ಸುಮಾರು ಮೂವತ್ತು ವರ್ಷಗಳ ಕಾಲ ನಿರಂತರ ಚಳುವಳಿ ಹೋರಾಟ ಮಾಡಿದ ಪರಿಣಾಮ ಮೊದಲು ಹನುಮಂತಪ್ಪ ಆಯೋಗ ಪರಿಶಿಷ್ಟ ಜಾತಿ ವರ್ಗೀಕರಣ ಮೀಸಲಾತಿ ಮೀಸಲಾತಿ ವರ್ಗೀಕರಣದ ಬಗ್ಗೆ ಹೋರಾಟ ಮಾಡಿದ್ದೀವಿ. ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಹನುಮಂತಪ್ಪ ಜಸ್ಟಿಸ್ ಹನುಮಂತಪ್ಪ ಅವ್ರನ್ನ ನೇಮಕ ಮಾಡಿದರು. ಅವರು ಮರಣ ಹೊಂದಿದ ಕಾರಣ ಧರ್ಮಸಿಂಗ್ ಅವರು ಎ ಜೆ ಸದಾಶಿವ ಆಯೋಗ ರಚನೆ ಮಾಡಿದರು. ಆಮೇಲೆ ಬಿ ಜೆ ಪಿ ಸರ್ಕಾರ ನಮ್ಮ ಮಾಧುಸ್ವಾಮಿಯವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿ ತನಿಖೆ ಮಾಡಿದರು. ಈಗ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಸರ್ಕಾರ ನ್ಯಾಯಮೂರ್ತಿ ಎ ಜೆ ಸದಾಶಿವ ಆಯೋಗ ಸಾರಿ ನಾಗಮೋಹನ್ ದಾಸ್ ಆಯೋಗ ರಚನೆ ಮಾಡ್ತು. ಹೀಗೆ ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ಆಯೋಗವನ್ನು ರಚನೆ ಮಾಡೋದು, ಆಯೋಗದಿಂದ ವರದಿ ತರೋದು, ಇದೇ ಕತೆ ಮಾಡ್ತಾ ಇದೆ. ಇದರಿಂದ ಏನಾಗ್ತಾ ಇದೆ ಅಂದರೆ, ನಾವೇನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿಶಿಷ್ಟ ಜಾತಿಗಳ ಮೀಸಲಾತಿ ವರ್ಗೀಕರಣ, ದಲಿತರ ಏಕೀಕರಣ ಅಂತಿದ್ವಿ, ಇದು ಈಗ ಹಂಗಾಗ್ತಾ ಇಲ್ಲ. ಈಗ ದಲಿತರ ಚಿತ್ರೀಕರಣ ಆಗ್ತಾ ಇದೆ. ವಿಶೇಷವಾಗಿ ಈ ಮೀಸಲಾತಿಯನ್ನು ದೊಡ್ಡ ಕೈಯಿಂದ ಬಾಚ್ಕೊಳ್ತಕ್ಕಂಥ ಸ್ಪರ್ಶ ಜನಾಂಗ ಮತ್ತು ಅಸ್ಪೃಶ್ಯ ಜನಾಂಗರ ನಡುವೆ ಅತ್ಯಂತ ವೈಮನಸ್ಸುಗಳು ಹುಟ್ಟಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೊತೆಗೆ ಅಸ್ಪೃಶ್ಯ ಸಮುದಾಯಗಳಲ್ಲಿ ಒಲೆಮಾದಿಗರ ನಡುವೆನೇ ದೊಡ್ಡ ಸಂಘರ್ಷಕ್ಕೆ ಕಾರಣ ಮಾಡಲಿಕ್ಕೆ ಹೊರಟಿದ್ದಾರೆ. ಇದರಿಂದ ಏನು ಷಡ್ಯಂತ್ರ ಇದೆ ಅಂದರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಅಸ್ಪೃಶ್ಯ ಜಾತಿಗಳನ್ನು ಒಡೆದಾಳುವ ನೀತಿಯನ್ನು ಅನುಸರಿಸಲಿಕ್ಕೆ ಒಂದು ಕುತಂತ್ರ ಷಡ್ಯಂತ್ರ ಮಾಡವ್ರೆ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆರೋಪಿಸ್ತದೆ. ಅಸ್ಪೃಶ್ಯ ಜಾತಿಗಳಿಗೆ ಸಾಮಾಜಿಕ ನ್ಯಾಯ ನೀಡಬಾರ್ದು ಅಂತಕ್ಕಂಥ ಒಂದು ಕಿರಾತಕ ಮನಸ್ಥಿತಿ ಸಿದ್ದರಾಮಯ್ಯ ಸರ್ಕಾರಕ್ಕಿದ್ದಂತೆ ಕಾಣ್ತಾ ಇದೆ. ಆಯೋಗದಲ್ಲೂ ಕೂಡ, ನಾಗ ಮೋಹನ್ ದಾಸ್ ಆಯೋಗ ಆಯೋಗದಲ್ಲೂ ಕೂಡ ಒಂದು ವೈಜ್ಞಾನಿಕ, ಪ್ರಾಮಾಣಿಕ, ನಿಷ್ಪಕ್ಷಪಾತವಾದಂಥ ವರದಿ ಸಲ್ಲಿಸಬೇಕಾಗಿದ್ದಂಥ ಆಯೋಗ ಹಲವು ನ್ಯೂನ್ಯತೆಗಳನ್ನು ಸಿಕ್ಕಿಸಿ ಅದರಲ್ಲಿ ವೈರುಧ್ಯಗಳನ್ನು ಸೃಷ್ಟಿ ಮಾಡಿ ಇದು ನ್ಯಾಯಾಲಯದಲ್ಲೂ ಪ್ರಶ್ನೆ ಮಾಡಬಹುದಾದಂಥ, ಜಾರಿ ಮಾಡಿದ್ರೂ ನ್ಯಾಯಾಲಯದಲ್ಲಿ ನಿಲ್ಲಬಾರದು ಆ ಥರದ ಒಂದು ಷಡ್ಯಂತ್ರವನ್ನು ಆಯೋಗ ಮತ್ತು ಸರ್ಕಾರ ಎರಡೂ ಜೊತೆಗೂಡಿ ಈ ಷಡ್ಯಂತ್ರ ರೂಪಿಸ್ತಾ ಇದ್ದೇವೆ ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರಖರವಾಗಿ ವಿರೋಧ ಆರೋಪ ಮಾಡ್ತಾ ಇದೆ. ವಾಸ್ತವವಾಗಿ ಇವತ್ತು ಜನಸಂಖ್ಯೆಯನ್ನು ನಿಗದಿ ಮಾಡುವಾಗ ವಲಯ ಸಂಬಂಧಿತ ಜಾತಿಗಳು, ಮಾದಿಗ ಸಂಬಂಧಿತ ಜಾತಿಗಳು ಮತ್ತು ಸ್ಪರ್ಶ ಜಾತಿ, ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರ್ತಕ್ಕಂಥ ಸ್ಪರ್ಶ ಜಾತಿ ಸಂಬಂಧಿತ ಜಾತಿಗಳನ್ನು ಮೊದಲೇ ಅಕೈರುಗೊಳಿಸಿ ಅವುಗಳ ಸಮೀಕ್ಷೆಯನ್ನು ಮಾಡ ಮಾಡದಂತ ಮಾಡಬೇಕಾಗಿತ್ತು ಒಂದು. ಜೊತೆಗೆ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿರುವ ಗುಂಪುಗಳನ್ನು ಜಾತಿಗಳಾಗಿ ಪರಿವರ್ತನೆ ಮಾಡುವ ಸಮೀಕ್ಷೆ ನಡೀತು. ಆದರೂ ಕೂಡ ಆದಿ ಕರ್ನಾಟಕದಲ್ಲಿ ಯಾವ್ಯಾವ ಜಾತಿ ಇದ್ದಾವೆ ಅಂತ ಹುಡುಕಿದ್ರು. ಆದರೂ ಕೂಡ ಆದಿ ಕರ್ನಾಟಕ ಸಪ್ರೇಟ್ ಒಂದು ಜಾಸ್ತಿ ಒಂದು ಲಕ್ಷಕ್ಕೂ ಹೆಚ್ಚು ಜ ಇಟ್ಟಿದ್ದಾರೆ. ಇನ್ನು ಆದಿ ದ್ರಾವಿಡ ಅದು ಮೂರು ಲಕ್ಷಕ್ಕೂ ಹೆಚ್ಚು ಜಾತಿ ಜನರನ್ನ ಇಟ್ಟಿದ್ದಾರೆ. ಇನ್ನು ಅದರೊಳಗೆ ಮೂರು ಲಕ್ಷ ಜನರನ್ನ ಯಾವ ಜಾತಿ, ಹೊಲೆಯರ, ಮಾದಿಗರ, ಯಾವ ಜಾತಿ ಇದ್ದಾರೆ ಅಂತ ಪತ್ತೆ ಹಚ್ಚಕ್ಕೆ ಇವ್ರ ಕೈಲಿ ಆಗಿಲ್ಲ. ಇಂಥ ಪರಿಸ್ಥಿತಿನಲ್ಲಿ ಜಾತಿಗಳ ಜನಸಂಖ್ಯೆಯನ್ನು ಅತ್ಯಂತ ಅಕೈರ್ಗೊಳಿಸಿದೆಯಾರಲ್ಲ, ಅಕೈರ್ಗೊಳಿಸುವಾಗ ನಮ್ಮ ಕುಲಶಾಸ್ತ್ರ ಅಧ್ಯಯನದ ಪ್ರಕಾರ ವಲಯ ಜಾತಿ ಇದೆಯಲ್ಲ, ವಲಯ ಜಾತಿಗೆ ಛಲವಾದಿ ಸಂಬಂಧಿತ ಜಾತಿ ಆಗುತ್ತೆ. ಆ ಛಲವಾದಿ ಜಾತಿಯನ್ನು ಪ್ರತ್ಯೇಕಗೊಳಿಸಿ ಆ ಅಂಕಿಅಂಶಗಳನ್ನು ಕ್ರೋಢೀಕರಿಸ್ತೇನೆ, ಆ ಅಂಕಿಅಂಶವನ್ನು ಪ್ರಕಟ ಮಾಡಿದ್ದಾರೆ ನಮ್ಮ.
ಗೋಷ್ಠಿಯಲ್ಲಿ ಸಮಿತಿಯ ಮಹಿಳಾ ಜಿಲ್ಲಾಧ್ಯಕ್ಷೆ ಸುಷ್ಮಿತಾ ಆನಂದ್, ಮದ್ದೂರು ತಾಲೂಕು ಅಧ್ಯಕ್ಷ ಮುತ್ತರಾಜು, ಜಿಲ್ಲಾ ಸಂಪನ್ಮೂಲ ವ್ಯಕ್ತಿ ಶರಾವತಿ ಅಶ್ವಥ್, ನಿಂಗಪ್ಪ ಇದ್ದರು. ಮಂಡ್ಯ ಜಿಲ್ಲೆಯಲ್ಲಿ ಹೆಚ್ಚಿನ ಆರೋಗ್ಯ ಸೌಲಭ್ಯಗಳನ್ನು ಒದಗಿಸುವ ನಿಟ್ಟಿನಲ್ಲಿ ದೇಶದ ಪ್ರಧಾನಿ, ರಾಜ್ಯದ ಮುಖ್ಯಮಂತ್ರಿ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಜಿಲ್ಲೆಗೆ ಅಗತ್ಯವಿರುವ ವಿಭಾಗಗಳನ್ನು ಆರಂಭಿಸಲು ಮುಂದಾಗಬೇಕು ಎಂದು ರಾಷ್ಟ್ರೀಯ ಅಹಿಂದ ಸಂಘಟನೆಗಳ ಹೋರಾಟ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷ ಎಂ ನಿಂಗಯ್ಯ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲೆಯಲ್ಲಿ ಹದಿನೈದು ಲಕ್ಷಕ್ಕೂ ಹೆಚ್ಚು ಮಂದಿಯ ಆರೋಗ್ಯದ ದೃಷ್ಟಿಯಿಂದ ಜಿಲ್ಲೆಯ ಹೊರಗೆ ಅವಲಂಬಿತವಾಗಿರುವ ಅಗತ್ಯ ಆರೋಗ್ಯ ಕೇಂದ್ರಗಳನ್ನು ತೆರೆಯಲು ಸರ್ಕಾರ ಜವಾಬ್ದಾರಿ ತೋರಬೇಕೆಂದರು. ಬೆಂಗಳೂರಿನ ನಿಮ್ಹಾನ್ಸ್ ರೀತಿಯ ಆಸ್ಪತ್ರೆಯನ್ನು ಪ್ರಸ್ತುತ ಸಾಲಿನ ಅಂತ್ಯದೊಳಗೆ ಮಂಡ್ಯ ಜಿಲ್ಲೆಯಲ್ಲಿ ತೆರೆಯಬೇಕು.
ರಾಷ್ಟ್ರೀಯ ಆಯುಷ್ ಮಿಷನ್ ಯೋಜನೆಯಡಿ ರಾಜ್ಯದ ಎರಡನೇ ಸರ್ಕಾರಿ ಪ್ರಕೃತಿ ಚಿಕಿತ್ಸಾ ಕೇಂದ್ರ ಹಾಗೂ ಕಾಲೇಜನ್ನು ಮಂಡ್ಯದಲ್ಲಿ ಆರಂಭಿಸುವಂತೆ ಒತ್ತಾಯಿಸಿದರು.
ನಿಮ್ಯಾನ್ಸ್ ರೀತಿಯ ಆಸ್ಪತ್ರೆಯನ್ನು ಮಂಡ್ಯ ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಂತ್ಯದ ವೇಳೆಗೆ ಮಂಜೂರು ಮಾಡಿ ಆ ಒಂದು ಆಸ್ಪತ್ರೆಯನ್ನು ಜಿಲ್ಲಾ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರಿಗೂ ಅನುಕೂಲ ಆಗೋ ನಿಟ್ಟಿನಲ್ಲಿ ಅದನ್ನು ತೆರಿಬೇಕು ಅಂತಕ್ಕಂಥ ಒಂದು ಬೇಡಿಕೆ ಇದೆ. ಅದೇ ರೀತಿಯಲ್ಲಿ ರಾಷ್ಟ್ರೀಯ ಆಯುಷ್ ಮಿಷನ್ ಯೋಜನೆಯಡಿಯಲ್ಲಿ ಕರ್ನಾಟಕ ರಾಜ್ಯದ ಅತಿ ಹೆಚ್ಚು ಎರಡನೇ ಸರ್ಕಾರಿ ಪ್ರಕೃತಿ ಚಿಕಿತ್ಸಾಲಯ ಕೇಂದ್ರವನ್ನು ಮಂಡ್ಯ ಜಿಲ್ಲೆಯಲ್ಲಿ ತೆರಿಬೇಕು ಅಂತಕ್ಕಂಥ ಒಂದು ಉದ್ದೇಶ ಮತ್ತು ಡಿಮ್ಯಾಂಡ್ಸ್ನ ನಾವು ರಾಜ್ಯ ಸರ್ಕಾರಕ್ಕೆ ಮಂಡಿಸ್ತಾ ಇದ್ದೇವೆ. ಈ ವಿಚಾರದಲ್ಲಿ ಜಿಲ್ಲಾ ಮಂತ್ರಿಗಳು, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಶಾಸಕರುಗಳು, ರಾಜ್ಯದಲ್ಲಿರ್ತಕ್ಕಂಥ ಶಾಸಕರುಗಳು, ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಈ ಒಂದು ಮನವಿಯನ್ನು ಪರಿಗಣಿಸಿ ಈ ಜಿಲ್ಲೆಗೆ ನೂತನವಾಗಿ ಈ ಎರಡು ಸಂಸ್ಥೆಗಳನ್ನು ಅನುವು ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಈ ರಾಷ್ಟ್ರೀಯ ಅಹಿಂದ ಸಂಘಟನೆಗಳ ಹೋರಾಟ ಸಮಿತಿಯ ಉದ್ದೇಶ ಆಗಿದೆ. ಕೂಡಲೇ ಈ ಒಂದು ವಿಚಾರದ ಬಗ್ಗೆ ರಾಜ್ಯ ಸರ್ಕಾರ ತೀರ್ಮಾನ ತಗೊಳ್ತದೆ ಅಂತಕ್ಕಂಥ ಅಭಿಪ್ರಾಯ ನಮ್ಮದಾಗಿರ್ತದೆ.
ಗೋಷ್ಠಿಯಲ್ಲಿ ರಮಾನಂದ, ವಿಶ್ವ ಇದ್ದರು.
ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆಯಡಿ ಉದ್ಯೋಗ ಕೋರಿ ತಿಂಗಳು ಕಳೆದರೂ ಕೂಲಿ ಕೆಲಸ ನೀಡುತ್ತಿಲ್ಲ ಎಂದು ಆರೋಪಿಸಿ ಲಿಂಗಪಟ್ಟಣ ಗ್ರಾಮ ಪಂಚಾಯತಿ ಎದುರು ನೂರಾರು ಕೂಲಿಕಾರರು ಸೋಮವಾರ ಪ್ರತಿಭಟನೆ ನಡೆಸಿದರು. ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ಜಿಲ್ಲಾ ಘಟಕದ ಅಧ್ಯಕ್ಷ ಶಿವಮಲ್ಲಯ್ಯ ಮಾತನಾಡಿ, ಲಿಂಗಪಟ್ಟಣ ಗ್ರಾಮ ಪಂಚಾಯತಿಯಲ್ಲಿ ಕೂಲಿಕಾರರು ಪ್ರತಿ ಬಾರಿಯೂ ಹೋರಾಟ ಮಾಡಿಯೇ ಕೆಲಸ ಪಡೆಯಬೇಕಾದ ಪರಿಸ್ಥಿತಿ ನಿರ್ಮಾಣ ಮಾಡಲಾಗುತ್ತಿದೆ. ಉದ್ದೇಶಪೂರ್ವಕವಾಗಿ ಪಿಡಿಒ ಲತಾ ಅವರು ಕೂಲಿಕಾರರನ್ನು ಕಡೆಗಣಿಸುತ್ತಿದ್ದಾರೆ ಎಂದು ಆರೋಪಿಸಿದರು.
ಇದರಲ್ಲಿ ಇವತ್ತು ಶಿವ ಮೇಡಮ್ ಅವರು ಹದಿನಾರನೇ ತಾರೀಕು ಮೀಟಿಂಗ್ ಕರೆದವ್ರೆ. ಆ ಮೀಟಿಂಗ್ ಕರೆದ್ರು ಮುಗ್ಸ ಇವ್ರಿಗೆ ಯಾರಿಗೂ ಹೋರಾಟ ಮಾಡಿದ್ರು ಮುಗ್ಸ ಇವತ್ತಿಗೂ ಭಯ ಇಲ್ಲ. ಇವತ್ತು ಯಾವುದೇ ಪಂಚಾಯತ್ಲ್ವೇ ಯಾವುದೇ ಅಭಿವೃದ್ಧಿ ಅಧಿಕಾರಿಗಳಿಗೂ ಇವತ್ತು ಒಂದು ಚೂರರುವೆ ಭಯ ಭಕ್ತಿ ಅನ್ನೋದಿಲ್ಲ. ಮತ್ತು ನೋಡಿ ಇಲ್ಲಿ ಪಂಚಾಯತ್ ಒಳಗಡೆ ಈ ಈ ಗಲೀಜು ಈ ಥರ ಮಡಿಕೊಂಡವ್ರೆ, ಈ ನೀರಲ್ಲಿ ನಿಂತೈತೆ. ಒಂದು ಇದಕ್ಯಾರ ಕಣ್ಣು ಕಾಣ್ತಾ ಇಲ್ವಾ? ಬಂದಂಥ ಅಧಿಕಾರಿ ಮೆಂಬರ್ಗಳಿಗೆ ಆಗಲಿ, ಪಂಚಾಯತಿ ಸಿಬ್ಬಂದಿಗಳಿಗೆ ಆಗಲಿ, ಯಾರಿಗೆ ಆಗಲಿ ಈ ಗಲೀಜು ಈ ಥರ ನಿಂತೈತೆ ನೀರು ಅನ್ನೋದು ಅವ್ರಿಗೇನೋ ಅರ್ಥ ಆಯ್ತಲ್ವಾ? ಅದಾರು ಅರ್ಥ ಆಗಲಿ ಅಂತ ಇದಾರ ನೋಡ್ಕೊಂಡು ಹೆಂಗೆ ಹೋಗ್ತಾರೆ ಅಂತ ಗೊತ್ತಿಲ್ವಾ? ಇದಕ್ಕೊಂದು ನಾಲ್ಕು ಟ್ರಾಕ್ಟರ್ ಮುನ್ನೋಡ್ಸೋದಾಯ್ತು ಮುನ್ನೋಡ್ಸೋದಾಯ್ತೆ. ಪಂಚಾಯತ್ ಒಳಗಡೆ ಯಾವ ಥರ ತಿರುಗಾಡ್ಬೇಕು, ಯಾವ ಥರ ಹೋಗ್ಬೇಕು ಅಂತಕ್ಕಂಥ ಗೊತ್ತಾಯ್ತಲ್ಲ. ಯಾಕೆ ಈ ಥರ ಮಾಡ್ತಾಯಿದ್ರು, ಯಾಕೋಸ್ಕರ ಈ ಥರ ಇದು ಮಾಡ್ತಾಯಿದ್ರು ಅನ್ನೋದೇ ಒಂದು ಇದು.
ಈ ಸಂದರ್ಭದಲ್ಲಿ ಹಲಗೂರು ವಲಯ ಸಮಿತಿ ಅಧ್ಯಕ್ಷೆ ಎಸ್ಪಿ ಲಕ್ಷ್ಮಿ, ಕುಂತೂರು ಘಟಕದ ಅಧ್ಯಕ್ಷ ಕೆಪಿ ಮಹೇಶ್, ದುಂಡಮ್ಮ, ಪುಟ್ಟಲಕ್ಷ್ಮಮ್ಮ, ಪ್ರೇಮ, ವಸಂತ, ನಾಗಮ್ಮ, ಭಾರತಿ, ತೇಜಸ್ವಿನಿ, ಸುಜಾತ, ಕೃಷ್ಣ, ಮಂಜು, ಭಾಗ್ಯಮ್ಮ, ಗೌರಮ್ಮ, ಮಹೇಶ್, ಚಿಕ್ಕಕೆಂಪಮ್ಮ ಸೇರಿದಂತೆ ನೂರಾರು ಕೂಲಿಕಾರರು ಭಾಗವಹಿಸಿದ್ದರು.